Nelamangala Hassan ಹೆದ್ದಾರಿಯಲ್ಲಿ ಟೋಲ್ ದರವನ್ನು ಹೆಚ್ಚಳ ಮಾಡಲಾಗಿದೆ. ಸೆಪ್ಟೆಂಬರ್ ಒಂದರ ಮಧ್ಯರಾತ್ರಿಯಿಂದಲೇ ಅನ್ವಯವಾಗುವಂತೆ ಏರಿಕೆ ಮಾಡಲಾಗಿದೆ. ಕಾರು ಏಕಮುಖ ಸಂಚಾರಕ್ಕೆ ಐದು ರೂಪಾಯಿ ಹಾಗೆ ದ್ವಿಮುಖ ಸಂಚಾರಕ್ಕೆ ಹತ್ತು ರೂಪಾಯಿ. ಲಘು ವಾಣಿಜ್ಯ ಮತ್ತು ಸರಕು ವಾಹನಗಳ ಏಕಮುಖ ಸಂಚಾರಕ್ಕೆ ದರ ನೂರು ರೂಪಾಯಿಂದ ನೂರ ಹತ್ತಕ್ಕೆ ಮತ್ತು ದಿನದ ಸಂಚಾರದ ದರ ನೂರ ಐವತ್ತೈದು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಬರುವಂತಹ ಟೋಲ್ಗಳಲ್ಲಿ ಈ ದರ ಹೆಚ್ಚಳ ಮಾಡಲಾಗಿರುವಂಥದ್ದು. ದೊಡ್ಡ ಕರೇನಹಳ್ಳಿ ಟೋಲ್ ಮತ್ತು ಕಾರಬೈಲು ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಮಾಡಲಾಗಿದೆ. ಕಾರು, ಜೀಪು, ವ್ಯಾನ್ ಮತ್ತು ಲಘು ಮೋಟಾರ್ ವಾಹನಗಳು ಏಕಮುಖ ಸಂಚಾರಕ್ಕೆ ಐದು ರೂಪಾಯಿ, ಎರಡು ಕಡೆ ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ದ್ವಿಮುಖ ಸಂಚಾರಕ್ಕೆ ಹತ್ತು ರೂಪಾಯಿ, ಲಘು ವಾಣಿಜ್ಯ ಮತ್ತು ಹತ್ತು ರೂಪಾಯಿ ಏರಿಕೆಯಾಗಿದೆ. ಇನ್ನು ಲಘು ವಾಣಿಜ್ಯ ಮತ್ತು ಸರಕು ವಾಹನಗಳು ಏಕಮುಖ ಸಂಚಾರಕ್ಕೆ ನೂರು ರೂಪಾಯಿ ಇದ್ದಿತ್ತು. ಇನ್ನು ದಿನದ ಸಂಚಾರಕ್ಕೆ ನೂರ ಐವತ್ತೈದು ರೂಪಾಯಿಗೆ ಹೆಚ್ಚಳ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆದೇಶವನ್ನ ಹೊರಡಿಸಿರುವಂಥದ್ದು. ನೋಡಿ, ಯಾವ್ಯಾವ ವಾಹನಗಳಿಗೆ ಎಷ್ಟೆಷ್ಟು ರೂಪಾಯಿ ಏರಿಕೆಯಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ದರ ಏರಿಕೆ ಸಂದರ್ಭದಲ್ಲಿ ಕಾರುಗಳಿಗೆ ಒಂದು ದಿಕ್ಕಿನ ಪ್ರಯಾಣಕ್ಕೆ ಸುಮಾರು ಹತ್ತರಿಂದ ಇಪ್ಪತ್ತು ರೂಪಾಯಿಗಳ ಏರಿಕೆಯಾಗಿತ್ತು. ಇನ್ನು ಭಾರಿ ವಾಹನಗಳಿಗೆ ಐವತ್ತರಿಂದ ನೂರು ರೂಪಾಯಿಗಳವರೆಗೆ ಏರಿಕೆಯಾಗಿತ್ತು. ಇದೀಗ ಏಕಮುಖ ಸಂಚಾರಕ್ಕೆ ಐದು ರೂಪಾಯಿ ಹಾಗೆ ದ್ವಿಮುಖ ಸಂಚಾರಕ್ಕೆ ಹತ್ತು ರೂಪಾಯಿ ದರ ಏರಿಕೆ ಮಾಡಲಾಗಿದೆ. ಕಾರು, ಜೀಪು, ವ್ಯಾನ್ ಮತ್ತೆ ಲಘು ಮೋಟಾರ್ ವಾಹನಗಳಿಗೆ ಮೊದಲಿದ್ದ ದರವೇ ಇರುತ್ತೆ. ಆದರೆ ಫಾಸ್ಟ್ ಆಗಿದ್ರೆ ಏಕಮುಖ ಸಂಚಾರಕ್ಕೆ ಈಗಿನ ದರ ಐವತ್ತೈದು ರೂಪಾಯಿಂದ ಅರವತ್ತು ದಿನದ ಐವತ್ತೈದು ರೂಪಾಯಿ ಆಗುತ್ತೆ. ಇನ್ನು ಅರವತ್ತು ದಿನದ ಸಂಚಾರಕ್ಕೆ ಎಂಬತ್ತೈದು ರೂಪಾಯಿ ಹೆಚ್ಚಳ ಮಾಡಲಾಗಿತ್ತು. ಫಾಸ್ಟ್ಯಾಗ್ ರಹಿತ ನೂರ ಹತ್ತು ರೂಪಾಯಿ ಇತ್ತು, ಈಗಿನ ದರ ನೂರ ಇಪ್ಪತ್ತು ರೂಪಾಯಿ ಆಗಿತ್ತು. ಈ ರೀತಿಯಾಗಿ ದರವನ್ನ ಏರಿಕೆ ಮಾಡಲಾಗಿದೆ. ಇನ್ನು ದರ ಏರಿಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪ್ರಕಾರ ಟೋಲ್ ಶುಲ್ಕದ ಏರಿಕೆಯು ವಾರ್ಷಿಕ ದರ ಪರಿಷ್ಕರಣೆಯ ಭಾಗವಾಗಿದ್ದು, ಹಣದುಬ್ಬರ ಮತ್ತು ರಸ್ತೆ ನಿರ್ವಹಣೆಯ ವೆಚ್ಚದ ಏರಿಕೆಗೆ ಅನುಗುಣವಾಗಿ ಮಾಡಲಾಗುತ್ತೆ. ಇನ್ನು ಈ ಮಾರ್ಗದ ನಿರ್ವಹಣೆ ಮತ್ತು ದುರಸ್ತಿ ಅಂದ್ರೆ ದುರಸ್ತಿಗಾಗಿ ಹೆಚ್ಚಿನ ಹಣಕಾಸು ಅಗತ್ಯವಿದೆ ಅಂತ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಎಲ್ಲಾ ರೀಸನ್ನಿಂದ ದರವನ್ನ ಹೆಚ್ಚಳ ಮಾಡಲಾಗಿದೆ.